ಹಿಡಕಲ್ ಡ್ಯಾಂ ನೂತನ ಶ್ರೀ ಗಣಪತಿ ದೇವಸ್ಥಾನದ ಉದ್ಘಾಟನಾ ಸಮಾರಂಭ. ಹಿಡಕಲ್ ಡ್ಯಾಂನಲ್ಲಿ ದಿನಾಂಕ 20-8-2025ರಂದು ಅದ್ದೂರಿಯಿಂದ ಜರುಗಿದ ಶ್ರೀ ಗಣಪತಿ ದೇವಸ್ಥಾನದ 27ನೇ ಶ್ರೀ ವರ್ಧಂತ್ಯೋತ್ಸವ ಹಾಗೂ ಜೀರ್ಣೋದ್ಧಾರ ಉದ್ಘಾಟನಾ ಸಮಾರಂಭ ಜರುಗಿತು. ಬೆಳಗಾವಿ ಜಿಲ್ಲೆಯ Hukkeri ತಾಲೂಕಿನ ಹಿಡಕಲ್ ಡ್ಯಾಮಿನ ಮುಖ್ಯ ಬಸ್ ನಿಲ್ದಾಣದ ಆವರಣದಲ್ಲಿ 2 ದಿನಗಳವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಜರುಗಿದವು. ಕುಂಭಮೇಳ ಹಾಗೂ ಪಲ್ಲಕ್ಕಿ ಉತ್ಸವ ಸಕಲ ವಾದ್ಯಗಳೊಂದಿಗೆ ಅದ್ದೂರಿಯಾಗಿ ನೆರವೇರಿತು. ಮುಖ್ಯ ಅತಿಥಿಗಳಾಗಿ ರಮೇಶ್ ಕತ್ತಿ, ಮಾಜಿ ಲೋಕಸಭಾ ಸದಸ್ಯರು, ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಮಲ್ಲಯ್ಯ ಸ್ವಾಮಿಗಳು ಶಿವಾನಂದ ಮಠ ಗೊಡಗೇರಿ, ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಸ್ವಾಮಿಗಳು ಸುಕ್ಷೇತ್ರ ಕಾರಿಮಠ ಹತ್ತರಗಿ. ಹತ್ತರಗಿ ಶ್ರೀ ಶುಭ ಸಂಭ್ರಮದಲ್ಲಿ ಶ್ರೀ ಗಣಪತಿ ದೇವಸ್ಥಾನದ ಹಿಡಕಲ್ ಡ್ಯಾಂ ಅಧ್ಯಕ್ಷರಾದ ಶ್ರೀ ಆರ್ ಕರುಣಾ ಶೆಟ್ಟಿ, ಉಪಾಧ್ಯಕ್ಷರಾದ ಶರಣಪ್ಪ ಕಡಿದಿನ್ನಿ ಹಾಗೂ ಹಿಡಕಲ್ ಡ್ಯಾಂನ ಶ್ರೀ ಗಣಪತಿ ದೇವಸ್ಥಾನದ ಆಡಳಿತ ಮಂಡಳಿ ಸರ್ವ ಸದಸ್ಯರು, ಇನ್ನು ಹಲವಾರು ಗಣ್ಯರು, ಗ್ರಾಮಸ್ಥರು, ಒಂದು ಗುರು ಹಿರಿಯರು ಭಾಗಿಯಾಗಿದ್ದರು.
ಹಾಗೆ ನಡೆದಾಡುವ ದೇವರೆಂದೇ ಖ್ಯಾತರಾದಂತಹ ಸಿದ್ದೇಶ್ವರ
ಭಗವಂತ ಅವಕಾಶ ಕೊಟ್ಟಿದ್ದಾನೆ. ಅದನ್ನು ಬಳಸಿಕೊಂಡು ಜವಾಬ್ದಾರಿ ಇರೋದ್ರಿಂದ ನಮ್ಮೆಲ್ಲರಿಗೂ ಕೂಡ ಅಂತಹ ಅನೇಕ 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 ವಿದ್ಯೆಗಳನ್ನು ಕೊಡೋದು ಮಾಡ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಇದ್ದಾನೆ. ಅಂತಹವನ ಆಶೀರ್ವಾದ ನಮಗಿರಬೇಕಂತ ತಿಳ್ಕೊಂಡು ಎಲ್ಲ ಕಡೆಗಳೂ ಕೂಡ ನಾವು ಗಣೇಶನನ್ನು ಪೂಜೆ ಮಾಡ್ತೇವೆ, ಆರಾಧನೆ ಮಾಡ್ತೇವೆ. ಅಂತಹ ಗಣೇಶನನ್ನು ಇವತ್ತಿನ ದಿವಸ ಈ ದೇವಸ್ಥಾನವನ್ನು ಇನ್ನಷ್ಟು ಪುನರುಜ್ಜೀವನಗೊಳಿಸಿ ಜೀರ್ಣೋದ್ಧಾರ ಮಾಡಿ ಸುಮಾರು 25-30 ಲಕ್ಷಗಳ ಸಂಗ್ರಹ ಮಾಡಿ ಎಲ್ಲ ದಾನಿಗಳು, ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಗುತ್ತಿಗೆದಾರರು, ಇನ್ನಿತರ ಎಲ್ಲ ದಾನಿಗಳು ಕೂಡಿಕೊಂಡು ಒಳ್ಳೆಯ ಬೆಳೆದವರು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ವಿಘ್ನೇಶ್ವರ ಗಣಪತಿ ತಮ್ಮೆಲ್ಲ ಮುಗಿಸ್ತೇನೆ. ಎಲ್ಲರಿಗೂ ಶರಣಾರ್ಥಿಗಳು.
ಆ ಅವ್ವ ಅಪ್ಪನ ಇವತ್ತು ದಿವಸ ಮಾಡೋದ್ರ ಜೊತೆಗೆ ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡ್ಬೇಕನ್ನ. ಆದ್ರೆ ಅವ್ವ ಅಪ್ಪ ಅಕ್ಕ ತಂಗಿನ ಮರೆತ ಧಾರ್ಮಿಕ ಕಾರ್ಯ ಮಾಡಿದ್ರೆ ಅದು ದೇವ್ರಿಗೆ ಸಲ್ಲುವುದಿಲ್ಲ. ಅದಕ್ಕೆ ಅವ್ವ ಅಪ್ಪನ ಹೆಚ್ಚಿನ ಹಿರಿಯರನ್ನ ಎಲ್ಲರನ್ನ ನಾವು ಗೌರವಿಸೋದ್ರ ಮುಖಾಂತರ, ಒಳ್ಳೆಯ ಸಂಸ್ಕಾರವನ್ನು ಬೆಳೆಸೋದ್ರ ಮುಖಾಂತರ, ಧರ್ಮವನ್ನ ದೇವರನ್ನ ಪೂಜಿಸುವ ಮುಖಾಂತರ ಒಳ್ಳೆಯ ಆಚಾರ ವಿಚಾರ ಸಂಸ್ಕಾರವನ್ನ ಈ ಮುಂದಿನ ಪೀಳಿಗೆಗೆ ನಾವು ಎಲ್ಲ ಕೊಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲಾ ಸಂತತರಲ್ಲಿ ವಿನಂತಿಯನ್ನು ಮಾಡ್ತೇನೆ. ಬಹಳ ಹಳ್ಳಿಯಲ್ಲಿ ಇಲ್ಲಿ ಜನ ಬಂದಿದ್ದಾರೆ. ಈಗಾಗಲೇ ಶಿರೂರವರು ಮಾತಾಡಕ್ಕೆ ಕೊಟ್ಟದ್ರೆ ಅದ್ರ ಸಲುವಾಗಿ ಇದನ್ನು ಸ್ವತಂತ್ರ ರೆವಿನ್ಯೂ ಇಲಾಖೆಯಿಂದ ಡಿಕ್ಲೇರ್ ಮಾಡ್ರಿ. ಈಗಾಗಲೇ ದಿವಂಗತ ಉಮೇಶ್ ಅಣ್ಣ ಕತ್ತಿಯವರು ಇದ್ದಾಗ ಒಮ್ಮೆ ಪಟ್ಟ ಬಂದ್ರೆ ಎಲ್ಲ ಇದನ್ನು ತೆಗಿರುತ್ತೆ, ಎಲ್ಲ ಮನೆಗಳು ಕೆಡುತ್ತೀವಿ, ಎಲ್ಲ ಮನೆಗಳು ಖಾಲಿ ಮಾಡ್ರಿ, ನೀವು ಖಾಲಿ ಮಾಡ್ರಿ, ನೀವು ಖಾಲಿ ಮಾಡಿ ದುಡ್ಡು ಹಾಕಿರೋ. ಪಾಪ ಉಮೇಶ್ ಅಣ್ಣ ಹೋಗಿ ಅದು ಯಾವ ಯಾವ ಮನೆ ಖಾಲಿ ಮಾಡಿಸ್ತಾ ಅಂದ್ ಹೋಗಿ ಬಣ್ಣ ಎತ್ತಿ ಅದನ್ನ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹೇಳಿ ಇದನ್ನ ಎತ್ತಂಗಡಿ ಮಾಡೋದನ್ನ ನಿಲ್ಲಿಸಿದ್ರು. ಅವಾಗ ಬಹುಶಃ ಎಚ್ ಕೆ ಪಾಟೀಲರು ಇರಿಗೇಷನ್ ಮಿನಿಸ್ಟರ್ ಇದ್ರು. ಅದನ್ನ ಖಾಲಿ ಮಾಡೋದು ನೋಡಿದ್ರೆ ತಾಳೂರು ಎಲ್ಲಕ್ಕಿಂತ ಮೊದಲು ಎಷ್ಟು ವಾದಿದ್ರು ನಾವು ಮಾರಾಯಣ ಇಲ್ಲಿ ಮತ್ತೆ ರಿಟೈರ್ಮೆಂಟ್ ಇಲ್ಲೇ ಆಯ್ತು ಒಂದು ಇನ್ನೊಂದು 6 ತಿಂಗಳು ಎಷ್ಟು ತಿಂಗಳು ಐತಿ? 2 ವರ್ಷ ಲಘು ಹೋಗ ಕಾಲು ಹಿಡಿತೈತಿ. ದಗದ ಒಂದು ಮಾಡೋದಲ್ಲ, ಮತ್ತೆ ಇನ್ನೊಂದು 2 ವರ್ಷ ಐತತ್ತ. ಇಲ್ಲೊಂದು ಇಲ್ಲಿ ನೋಡಿ, ಬಾಗಲ ತೆಗಿಯಾಕ ತಕರಾರು. ನಿಮ್ಮ ಆಫೀಸ್ದಾಗಿರೋ ಬಂದು ಕೊಡ್ತೀವಿ ನಾವು. ಅವಾಗ ಎಲ್ಲಿ ಬರ್ತೀರಿ? ಅದಕ್ಕೂ ತಕರಾರ. ಕಡಿಕ ಯಾವ ಸಿದ್ದಾಪ, ಯಾರೋ ಪಂಚಾಯತಿ ಮೆಂಬರ್ ಸಿದ್ದಾಪ ಫೋನ್ ಮಾಡಿ, ಯಪ್ಪ ನೀನು ಕಾಲು ಹಿಡಿತಾನೋ ಮಾರಾಯಣ, ಟಾಯ್ಲೆಟ್ ಬಾಗಲ ತೆಗಿ, ಮಂದಿ ಬಿಡ್ಯಾಕ ಹೋಯ್ತಾನಂತೆ. ಅವ್ನು ತೆಗೆದಾರೋ ಚಾಲು ಮಾಡಿದ್ರಲ್ಲ ಈಗ ಅದನ್ನ. ಇನ್ನ ನೋಡ ಹೇಳಿ ನಮ್ಮ MDS ಜಾಗ ಐತಿ, ಇಲ್ಲಿ ಇರಬಾರ್ದು ಅಂತೇಳಿ ಅದನ್ನ ತೆಗೆದು ಹಾಕಿ. ಅದು ಉಮೇಶ್ ಇದ್ದಾವ ಕ್ಯಾಬಿನೆಟ್ ತಗ ಹೋಗಿತ್ತು. ಕ್ಯಾಬಿನೆಟ್ ತಗ ಹೋಗಿ ಮಂಜೂರಾಗಿ ಈಗ ಇವ್ರು ಏನಂತಾರ, ನಾವು ಲೀಸ್ ಮ್ಯಾಗ ಕೊಡ್ತೀವಿ ಬೇಕಾದ್ರೆ. ಅವ್ರು ಹೆಲ್ತ್ ಡಿಪಾರ್ಟ್ಮೆಂಟ್ ಅಂತಾರ, ನಮ್ಮ ಹೆಸರಲ್ಲೇ ಬೇಕು. ಇವ್ರು ನಿಮ್ಮ ನಿಮ್ಮ ದುಬಡಿಯಾಗ ನಾವು ಸಾಯಕತ್ತೀವಲ್ಲ, ಮಂದಿ ಸಾಯಕತ್ತೈತಿ, 15 ಹಳ್ಳಿ ಮಂದಿ. ಇವ್ರ ಅಂತಾರು ಲೀಸ್ ಮ್ಯಾಗ ಬೇಕಾದ್ರೆ ಕೊಡ್ತೀವಿ ನಾವು. ಅವ್ರ ಅಂತಾರು ನಮ್ಮ ಹೆಸರ ಮ್ಯಾಗೆ ಬೇಕು. ಲೀಸ್ ಮ್ಯಾಗ ತೋರು, ಒಂದು 30 ವರ್ಷ 90 ವರ್ಷ ಲೀಸ್ ಮ್ಯಾಗ ತೋರಿ ಮಾಡತ್ತ ನಾ ಹಂಗ ಮಾಡಕ್ ಬರೋದಿಲ್ರಿ, ಅದು ನಮ್ಮ ಹೆಸರ ಮ್ಯಾಗ ಇದ್ರೆ ಮಾಡ್ತೀವಿ ಅವ್ರು. ಅದಕ್ಕೆ ದಯಮಾಡಿ ಬರುವಂತ ದಿನಮಾನದಲ್ಲಿ ಇವತ್ತು ಈ ಭಾಗದ ಜನಪ್ರಿಯ ಶಾಸಕರ ಸುಪುತ್ರರಾಗಿರ್ತಕ್ಕಂಥ ನಿಖಿಲ್ ಕತ್ತಿ ಅವರ ಗಮನಕ್ಕೆ ತಂದು ಆದಷ್ಟು ಬೇಗನೆ ಇಲ್ಲಿ PHC ಸ್ವತಂತ್ರ ಕಟ್ಟಡ ಮಾಡುವ ಸಲುವಾಗಿ ಅನುದಾನವನ್ನು ಬಿಡುಗಡೆ ಮಾಡಿಸುವಂತ ಪ್ರಯತ್ನವನ್ನು ಮಾಡ್ತೇನೆ ಮಾತ್ರ ಸಹಿತ ಇದೇ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅಂತ ಜವಾಬ್ದಾರಿ ನಮ್ಮದು. ಆ ನಿಟ್ಟಿನಲ್ಲಿ ನಾವು ಮಾಡ್ತೀವಿ. ಆದ್ರೆ ಸರ್ಕಾರದ ಕೆಲಸ ಅಂದ್ರೆ ನಾಗರ ಹಾವಿನ ಬಾಯಾಗಿನ ದುಡ್ಡು ತೆಗೆದಂಗೆ. ನಾಗರ ಅಂದ್ರೆ ಅವ ತಾಳೂರ, ಅವನ ಬಾಯಾಗಿನ ದುಡ್ಡು ತೆಗೆದಂಗೆ. ನಮ್ಮ ಇಲಾಖೆಯ ಜಗದಾಗ ಅಲ್ಲಿ ಬೇಕಾದ್ರೆ ಮತ್ತೊಂದು ಕಟ್ರಿ, ಏನ್ ಬರ್ತೈತಿ ನೋಡೋಣ. ಈಗ ನೀವಿಲ್ಲ ಅಂತ ಹೇಳಿದವರ ಆ ಬೆಂಗಳೂರು ರಾಜ್ಯ ಕಾಲುವೆ ಮ್ಯಾಗ ಕಟ್ಟಿದ್ರ ಅವನೇ ತೆಗಿವೇರಿ? ಹಾ, ಬರ್ರಿ ಪೇಪರ್ದವರ, ಬೆಂಗಳೂರು ರಾಜ್ಯ ಮತ್ತೆ ಅವನ ಫ್ಲಾಟ್ಗಳು ಸಾಕಷ್ಟು ಅದಾವ, ಅವನು ತೆಗಿಬಾರ್ದು. ಪಾಪ ಮುಂಜಾನೆ ಎದ್ದ ಹೊಲಕ್ಕೆ ಹೋಗಿ ಕಸ ತೆಗೆದು ಬಂದ ಒಂದ್ ಎರಡು ರೊಟ್ಟಿ ತಿಂದ ದುಡಿದು ಬಂದು ಸಂಜೆ ಮುಂದೆ ಅದನ್ನ ಬಿಸಿ ಮಾಡ್ಕೊಂಡ್ ತಿಂತಾರೆ. ಅಂಥವ್ರು ಬಣ್ಣ ಐತಿ ಬರೇ. ಹಾ, ಮಾಡಿಸ್ತೀನಿ ಸರ್. ಬೋರ್ಡ್ ಆಯ್ತು, ಒಟ್ಟು ಇಟ್ರೆ ಸಾಕಾಗಿರ್ತೈತಿ ಬೋರ್ಡ್ ಅವನು.
ತನುವಿನ ಮೂಲಕ ಇಲ್ಲಿ ಉಚಿತ ಸೇವೆಯನ್ನ ಮಾಡಿರ್ತಕ್ಕಂಥ ಅನೇಕ ಮಹನೀಯರಿದ್ದಾರೆ. ಅದರಲ್ಲಿ.